ಕುಮಾರ್ ಅವರಿದ್ದಾರೆ. ನಾನು ಬೊಮ್ಮೇಗೌಡ ಅಂತ ಹೇಳಿ ಕನ್ನಡ ಸಾಹಿತ್ಯ ಪರಿಷತ್ತಿನ ಕಾರ್ಯದರ್ಶಿ. ಈಗ ಸುದ್ದಿಗೋಷ್ಠಿಯನ್ನು ಉದ್ದೇಶಿಸಿ ನಮ್ಮ ನಿವೃತ್ತ ವೈದ್ಯರಾದಂಥ ಡಾಕ್ಟರ್ ಸಿ ಎನ್ ಜಗದೀಶ್ ಅವರು ಮೊದಲಿಗೆ ಮಾತಾಡ್ತಾರೆ.
ನಮ್ಮನೆಗೆ ಬಂದು ಒಂದು ಸಣ್ಣ ಪ ಒಂದು ಯಾವುದಾದ್ರು ಒಂದು ಒಳ್ಳೆಯ ಸಮಾಜಕ್ಕೆ ಪರವಾದಂಥ ಮತ್ತು ಸಮಾಜಕ್ಕೆ ಕಾಳಿ ಕಾಳಜಿ ಇರುವಂತಹ ಕಾರ್ಯಕ್ರಮಗಳು ರೂಪಿಸ್ಕೊಳ್ಳೋಣ ಸರ್ ಅಂತ ಬಂದು ಸಂಘಟನೆ ಮಾಡಿದರು. ಅದು ದೇವ್ರ ದಯದಿಂದ ರಾ ಕನ್ನಡ ರಾಜ್ಯೋತ್ಸವ ದಿವಸನೇ ಉದ್ಘಾಟನೆ ಆಯಿತು. ಅದರಲ್ಲಿ ಒಂದು ಸಣ್ಣ ರೂಮ್ ಬಿಡಿಸ್ಕೊಂಡಲ್ಲಿ ಹರೀಶ್ ಅನ್ನೋರು ನಮ್ಮ ಸದಸ್ಯರೊಬ್ಬರು ಒಂದು ರೂಮ್ ಇಟ್ಕೊಟ್ಟಿದ್ದಾರೆ. ಅಲ್ಲಿ ಕನ್ನ ಕನ್ನಡ ಕುವೆಂಪು ಯುವಕರ ಸಂಘ ಅಂತ ಮಾಡ್ಕೊಂಡಿದ್ದೀವಿ ವಿದ್ಯಾನಗರದಲ್ಲಿ. ಹಳೆ ಕೆನರಾ ಬ್ಯಾಂಕ್ ಇತ್ತಲ್ಲ ಅದ್ರ ಪಕ್ಕದಲ್ಲಿ. ಇವಾಗ ಏನು ಮಾಡಬೇಕು ಅಂತ ಅದರೊಳಗೆ ಅದ್ರ ಮೂಲಕ ಒಂದು ಸಣ್ಣ ಕಾರ್ಯಕ್ರಮ ಹಮ್ಮಿಕೋಬೇಕು ಅಂತ ನಾವೀಗ ಅದರ ಕುವೆಂಪು ಅಲ್ಲ ಹಳೆ ಹಳೆ ಕೆನರಾ ಬಸ್ ಸ್ಟ್ಯಾಂಪ್ ಎದುರುಗಡೆ ಒಂದು ಓಪನ್ ಸ್ಪೇಸ್ ಇತ್ತು. ಅಲ್ಲಿ ತುಂಬ ಜನ ಬಸ್ ನಿಂತ್ಕೊಳ್ಳುವಾಗ ಬಿಸಿಲಿನಲ್ಲಿ ಮಳೆಯಲ್ಲಿ ನೆನೀತಾಯಿದ್ರು. ಅದಕ್ಕೋಸ್ಕರ ನಾವೇನು ಮಾಡಿದ್ವಿ, ಒಂದು ಶೆಲ್ಟ್ರ್ ಕಟ್ಟಬೇಕು ಅಂತ ಉದ್ದೇಶ ಇಟ್ಕೊಂಡು ಇವರೆಲ್ಲ ತಮ್ಮ ಸ್ವಂತ ದುಡಿಮೆಯಿಂದ ಸ್ವಂತ ಖರ್ಚಿನಿಂದ ಇವಾಗ ಮುಂದುವರೆದು ಶುರು ಮಾಡಿದ್ದಾರೆ. ಅದಕ್ಕೆ ಇವಾಗ ಎಮ್ ಎಲ್ ಎ ಅವ್ರ ಬೆಂಬಲನೂ ಸಿಕ್ಕಿರೋದು ಅತ್ಯಂತ ಸಂತಸದಾಯಕ. ಅದ್ರ ಜೊತೆಗೆ ಇವತ್ತಾಗಲೇ ಕಂಪ್ಲೀಟ್ ಆಗಿದೆ ಆ ಬಸ್ ಶೆಲ್ಟ್ರು. ಅದು ತುಂಬ ಸುಂದರವಾಗಿ ನಿರ್ಮಾಣವಾಗಿದೆ ಇವರೆಲ್ಲರ ಭಕ್ತಿ ಶ್ರದ್ಧೆಗಳಿಂದ. ನಾನು ಯುವಕ ಕುವೆಂಪು ಯುವಕರ ಸಂಘದಲ್ಲಿ ನಾನು ಒಬ್ಬ ಸದಸ್ಯ. ಅವರೆಲ್ಲ ಇಪ್ಪತ್ತೈದು ಮೂವತ್ತು ನಲವತ್ತರ ತರುಣರು, ನಾನು ಎಪ್ಪತ್ತೈದರ ಯುವಕ. ಹೀಗಾಗಿ ಚೆನ್ನಾಗಿ ನಡಿಬೇಕು ಅಂತ ನಮ್ಮ ಉದ್ದೇಶ. ಇದ್ರ ಮೂಲಕ ಇನ್ನೂ ಒಂದು ಉಚಿತ ಕ್ಯಾನ್ಸರ್ ಸಲಹಾ ಶಿಬಿರ, ಕ್ಯಾನ್ಸರ್ ಸಲಹಾ ಮತ್ತು ತಪಾಸಣೆ ಕೇಂದ್ರ ಮಾಡಬೇಕು ಅಂತ ಉದ್ದೇಶಿಸಿದ್ವಿ. ಮುಂದಕ್ಕೆ ಇನ್ನೂ ಲೈಬ್ರರಿ, ಇನ್ನೂ ಮುಂತಾದ ಅನೇಕ ಕಾರ್ಯಕ್ರಮಗಳನ್ನು ರೂಪಿಸಬೇಕು ಅಂತಿದ್ದೀವಿ. ಈ ನಿಮ್ಮೆಲ್ಲರ ಆಶೀರ್ವಾದ ನಮ್ಮ ಮೇಲಿರಬೇಕು. ಮತ್ತು ವಿದ್ಯಾನಗರದ ನಿವಾಸಿಗಳಲ್ಲಿ ಕೇಳ್ಕೊಳ್ಳೋದೇನಪ್ಪ ಅಂದರೆ, ದಯವಿಟ್ಟು ತಾವೆಲ್ಲರೂ ನಮ್ಮ ಸಂಘಕ್ಕೆ ಸದಸ್ಯರಾಗಿ ಬಂದು ನಮ್ಮ ಜೊತೆ ಕೈ ಜೋಡಿಸಿ ಮಾಡೋ ಕಾರ್ಯಕ್ರಮಗಳಲ್ಲೆಲ್ಲ ಸಹಕರಿಸಬೇಕು. ನಮ್ಮ ಉದ್ದೇಶ ಇನ್ನೊಂದಾಗಿದೆ, ಅಲ್ಲಿ ಕಸ ಎಲ್ಲಿ ಎಲ್ಲಿಂದ ಅಲ್ಲಿ ಬಿಸಾಕ್ತಾ ಇದ್ದಾರೆ, ಆದರೆ ಏನಾದರೂ ತಪ್ಪಿಸಿ ಅದಕ್ಕೊಂದು ಉತ್ತಮ ಮಾರ್ಗ ಸೂಚನೆ ಕಲ್ಪಿಸಿ ವಿದ್ಯಾನಗರ ಸುಂದರವಾದ ನಗರ ಆಗಲಿ. ಹಿಂದೆ ಇದ್ದಂತಹ ಎಲ್ಲ ಮಹನೀಯ ಸದಸ್ಯರನ್ನು ಈಗ ನಮ್ಮ ಸಂಘಕ್ಕೆ ಸೇರಿಸ್ಕೊಂಡು ಎಲ್ಲ ರೀತಿಯಲ್ಲೂ ಅಂದರೆ ನಾವು ಮಾಡಬೇಕು ಅಂತ ಮಾಡೋಣ ಅಂತಿದ್ವಿ. ಎಲ್ಲರ ಕೃಪಾಶೀರ್ವಾದಗಳು ಇರಲಿ. ಮತ್ತು ಎಲ್ಲರೂ ನಾಳೆ ಇರೋ ಕಾರ್ಯಕ್ರಮದಲ್ಲಿ ಬಂದು ನಾಳೆ ಬೆಳಿಗ್ಗೆ ಹತ್ತು ಗಂಟೆಗೆ ನಡೆಯುವಂಥ ಕ ಪ್ರಾರಂಭೋತ್ಸವ ಕಾರ್ಯಕ್ರಮದಲ್ಲಿ ಬಂದು ಭಾಗವಹಿಸಬೇಕು ಅಂತ ಈ ಮೂಲಕ ಕೇಳ್ಕೊತೀನಿ.
ವಿದ್ಯಾನಗರದಲ್ಲಿ ಕುವೆಂಪು ರಸ್ತೆ ನೂತನವಾಗಿ ಒಂದು ಬಸ್ ನಿರ್ಮಾಣ ಮಾಡಬೇಕು ಅಂತ ಸ್ಥಳೀಯರು ಕೇಳಿಕೊಂಡಾಗ ನಮ್ಮ ಸಂಘಕ್ಕೆ ಬಂದು ನಾವು ಅವರಿಗೆಲ್ಲ ಸ್ಪಂದಿಸಿ ಎಮ್ ಎಲ್ ಎ ಅವ್ರನ್ನ ಮೀಟ್ ಮಾಡಿ ಅವರ ಸಹಕಾರದೊಂದಿಗೆ ಈ ಒಂದು ಬಸ್ ನಿಲ್ದಾಣವನ್ನು ಕಟ್ಟಲು ಅವರು ಸಹಕಾರ ನೀಡಿದ್ದಾರೆ. ಹಾಗೂ ಸ್ಥಳೀಯರು ಎಲ್ಲರೂ ಸಹಕಾರ ನೀಡಿ ಈ ಒಂದು ಬಸ್ ನಿಲ್ದಾಣ ಆಗಿದೆ. ಇದೇ ಭಾನುವಾರ ಎರಡನೇ ತಾರೀಕು ಓಪನಿಂಗ್ ಇದೆ. ಬೆಳಗ್ಗೆ ಒಂಬತ್ತು ಗಂಟೆಗೆ ಶಾಸಕರು ಆಗಮಿಸುತ್ತಿದ್ದಾರೆ.